ಯಾವ ಸಿಡಿನೂ ಇಲ್ಲ, ಏನಿಲ್ಲ, ಅದು ಮುಗಿದ ಅಧ್ಯಾಯ. ಏನು ಕೆಟ್ಟಗಳಿಗೆ ಸಂತೋಷು ಒಬ್ಬ ಜೆಂಟ್ಲ್ಮೆನ್ ಹುಡುಗ, ರಾಜಕೀಯದಲ್ಲಿ ಬೆಳೀತಕ್ಕಂಥವನು, ಹುಷಾರಾಗಿದ್ದಾನೆ, ಮನೆಗೆ ಬಂದಿದ್ದಾನೆ, ಎಲ್ಲ ಇಶ್ಯೂ ಕ್ಲೋಸ್ ಆಗಿದೆ. ರಾಜಕಾರಣ ಮಾಡೋದೇ ಶಿವಕುಮಾರ್ ಕೆಲಸ, ಕಾಂಗ್ರೆಸ್ ಕೆಲಸ, ಅವ್ರಿಗೆ ಬೇರೆ ಏನು ಕೆಲಸ ಏನಿದೆ? ಬಿಜೆಪಿಯವರು ಎಂಟೈರ್ ಸ್ಟೇಟ್ ಆರು ಟೀಮ್ ಮಾಡ್ಕೋತಾ ಇದೀವಿ, ಗ್ರಾಮ ಸ್ವರಾಜ್ಯ ಮಾಡ್ತಾ ಇದೀವಿ, ಪಂಚಾಯತಿ ಚುನಾವಣೆಯನ್ನು ಸೀರಿಯಸ್ ಆಗಿ ತೆಗೆದುಕೊಂಡಿದ್ದೀವಿ, ಕಾರ್ಯಕರ್ತರ ಚುನಾವಣೆ. ಅದರಿಂದ ನಾಲ್ಕು ನಾಲ್ಕು ಜನ ಮಂತ್ರಿಗಳು ಆರು ಆರು ಟೂರ್ ಮಾಡ್ತಾ ಇದ್ದೀವಿ. ಅದ್ಯಾವುದೋ ಸಿ ಡಿ ಪಾರ್ಟಿ ಹಿಡ್ಕೊಂಡು ಕಾಂಗ್ರೆಸ್ನವ್ರು ಓಡಾಡ್ತಾವ್ರೆ, ಏನು ಮಾಡ್ತದೆ?
ಏನ್ ಏನ್ ಉದ್ದೇಶ ಅಂತ ಅದರದ್ದು ಉದ್ದೇಶ ಉದ್ದೇಶ ಏನಿದೆ ಅವ್ರದ್ದು?
ಆ ಇನ್ನು ಬೇರೆ ಏನು ಕೆಲಸ ಏನಿಲ್ಲ ಅವ್ರಿಗೆ ಮಾಡೋಕ್ಕೆ, ಅದಕ್ಕೆ ಅದನ್ನು ಸಿ ಡಿ ಪಾರ್ಟಿ ಅನ್ಕೊ ಓಡಾಡ್ತಾವ್ರೆ. ಏನಾರ ಮಾಡ್ಕೊಳ್ಳಿ. ಯಾವ ಟೀ ಯಾವ ಸಭೆನೂ ಇಲ್ಲ, ಏನೂ ಇಲ್ಲ, ಎಲ್ಲ ಒಂದೇ. ನೋಡಿ, ಯಾವಾಗಲಾರ ಒಂದ್ಸರಿ ಊಟಕ್ಕೆ ಸೇರ್ತಾ ಇರ್ತೀವಿ, ಅದೊಂದು ಹೊರತುಪಡಿಸಿದ್ರೆ ಯಾವ ಟೀಮು ಇಲ್ಲ, ನಮ್ಮದು ಬಿಜೆಪಿ ಟೀಮ್. ಬಾಂಬೆನೂ ಇಲ್ಲ, ಡೆಲ್ಲಿನೂ ಇಲ್ಲ, ಬೆಂಗಳೂರು ಇಲ್ಲ, ನಮ್ಮದು ಬಿಜೆಪಿ ಟೀಂ.